ಲೋಕಸಭೆ ಎಲೆಕ್ಷನ್ಗೆ ಕಮಲ ಕಾರ್ಯತಂತ್ರವನ್ನು ರೂಪಿಸ್ತಾ ಇದೆ. ರೆಸಾರ್ಟ್ನಲ್ಲಿ ನಾಯಕರ ರಣತಂತ್ರ ಸಭೆ ನಡೀತಾ ಇದೆ. ರಾಜಾನುಕುಂಟೆ ಸಮೀಪದ ರೆಸಾರ್ಟ್ನಲ್ಲಿ ಮೆಗಾ ಮೀಟಿಂಗ್ ಅನ್ನ ಮಾಡಲಾಗ್ತಾ ಇದೆ. ವಿಜಯ ಸಂಕಲ್ಪ ಸಭೆಯನ್ನ 50ಕ್ಕೂ ಹೆಚ್ಚು ನಾಯಕರು ನಡೆಸ್ತಾ ಇದ್ದಾರೆ. ರಾಜ್ಯ ಬಿಜೆಪಿ ಉಸ್ತುವಾರಿ ಅರುಣ್ ಸಿಂಗ್, ಮಾಜಿ CM BS Yediyurappa, Basavaraj Bommai, DV Sadananda Gowda, ರಾಜ್ಯಾಧ್ಯಕ್ಷರಾದ BY Vijayendra, ವಿಪಕ್ಷ ನಾಯಕ R Ashok, KS Eshwarappa, CT Ravi, Sunil Kumar, Arvind Limbavali ಸೇರಿದಂತೆ ರಾಜ್ಯದ ಹಿರಿಯರು ಒಂದು ಸಭೆಯನ್ನ ಇವತ್ತು ಮಾಡಲಾಗ್ತಾ ಇದೆ. ವಿಜಯ ಸಂಕಲ್ಪ ಸಭೆಯಲ್ಲಿ 50ಕ್ಕೂ ಹೆಚ್ಚು ಸೀನಿಯರ್ ಲೀಡರ್ಸ್ಗಳು ಪಾಲ್ಗೊಂಡಿದ್ದಾರೆ. ಬೆಂಗಳೂರು ಹೊರವಲಯದ ರೆಸಾರ್ಟ್ನಲ್ಲಿ ಇವತ್ತು ಸಂಜೆವರೆಗೂ ಕೂಡ ಚರ್ಚೆಯನ್ನ ಮಾಡಲಿದ್ದಾರೆ ಎಲ್ಲರೂ ಕೂಡ. ಲೋಕಸಭೆ ಎಲೆಕ್ಷನ್ ಹತ್ತಿರ ಆಗ್ತಾ ಇದ್ದ ಹಾಗೆ ಕಮಲಪಾಳ್ಯದಲ್ಲಿ ಕಾರ್ಯತಂತ್ರವನ್ನ ರೂಪಿಸೋದಕ್ಕೆ ಇದೀಗ ಎಲ್ಲ ಸಿದ್ಧತೆಗಳು ನಡೀತಾ ಇದೆ. ಇವತ್ತು ಬೆಂಗಳೂರಿನ ಹೊರವಲಯದಲ್ಲಿರುವಂತಹ ರಾಜಾನುಕುಂಟೆಯಲ್ಲಿರುವಂತಹ ಒಂದು ರೆಸಾರ್ಟ್ನಲ್ಲಿ, ಖಾಸಗಿ ರೆಸಾರ್ಟ್ನಲ್ಲಿ ಇವತ್ತು ಮೀಟಿಂಗ್ ಅನ್ನ ಕರೆಯಲಾಗಿದೆ. ಎಲ್ಲ ಹಿರಿಯ ನಾಯಕರು ಕೂಡ, BS ಯಡಿಯೂರಪ್ಪನವರು ಬರ್ತಾ ಇದ್ದಾರೆ, ಬೊಮ್ಮಾಯಿ ಅವರು ಇದ್ದಾರೆ, BY Vijayendra ಅವರು ರಾಜ್ಯಾಧ್ಯಕ್ಷರು ಕೂಡ ಇದ್ದಾರೆ. ಎಲ್ಲ ನಾಯಕರು ಕೂಡ ಸಮ್ಮುಖದಲ್ಲಿ ಇವತ್ತು ಚಿಂತನ ಮಂಥನ ನಡೆಯಲಿದೆ. ಇವತ್ತು ಇಡೀ ದಿನ ಸಭೆ ನಡೆಯುತ್ತೆ. ಇವತ್ತು ಇಡೀ ದಿನ ನಡೆಯುತ್ತೆ ಸಭೆ, ಹಿರಿಯರ ಸಭೆ. 50ಕ್ಕೂ ಹೆಚ್ಚು ಹಿರಿಯ ನಾಯಕರುಗಳು ಇವತ್ತಿನ ಈ ಸಭೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಬೆಂಗಳೂರು ಹೊರವಲಯದ ರೆಸಾರ್ಟ್ನಲ್ಲಿ ಸಂಜೆವರೆಗೂ ಚರ್ಚೆ ಆಗುತ್ತೆ. ಚಿಂತನ ಮಂಥನ ಸಭೆಯಲ್ಲಿ ಲೋಕಸಭೆ ಎಲೆಕ್ಷನ್ಗೆ ಯಾವ ರೀತಿಯಾಗಿ ಕಾರ್ಯತಂತ್ರವನ್ನು ರೂಪಿಸಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೆಯಲಿದೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಬಗ್ಗೆ ಸಭೆಯಲ್ಲಿ ಪ್ರಮುಖ ವಿಚಾರಗಳು ಚರ್ಚೆ ಆಗ್ತವೆ. ಸ್ಥಳೀಯ ಮುಖಂಡರು ಕಾರ್ಯಕರ್ತರ ನಡುವೆ ಹೊಂದಾಣಿಕೆಯನ್ನ ಹೇಗೆ ಮಾಡಬೇಕಾಗತ್ತೆ, ಈ ಎಲ್ಲ ವಿಚಾರಗಳ ಬಗ್ಗೆ ಕೂಡ ಸಮಾಲೋಚನೆ ಮಾಡಲಿದ್ದಾರೆ ನಾಯಕರು.
ದಯವಿಟ್ಟು ಟ್ರೈಪಾಡ್ ಲೂಸ್ ಐತೆ, ದಯವಿಟ್ಟು. ಕೃಷ್ಣಣ್ಣ, ಟ್ರೈಪಾಡ್ ಲೂಸ್ ಐತೆ.
ಯಾರ್ದು?
ನಂದಣ್ಣ.
ಹ್ಮ್.
ಯಬ್ಬಾ.